ಕನ್ನಡ ಸಿನಿಮಾದಲ್ಲಿ 6 ತಿಂಗಳಲ್ಲಿ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಎಲ್ಲ ಪ್ರೇಕ್ಷಕರೆಲ್ಲ ಕನ್ನಡ ಸಿನಿಮಾನ ನೋಡಬೇಕು ಅಂತ ನಿಮ್ಮೆಲ್ಲರಲ್ಲೂ ನಾ ಕೇಳ್ಕೊಂತೀನಿ.
ತುಂಬಾ ಇಷ್ಟ ಆಯ್ತು ಸರ್, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ನೋಡುವಂತ ಮೂವಿ. ಎಲ್ಲರೂ ಬಂದು ಸಿನಿಮಾ ಮಂದಿರದಲ್ಲೇ ಚಿತ್ರವನ್ನ ನೋಡ್ಬೇಕು ಅಂತ ಕೇಳ್ಕೊತೀನಿ. ಟೈಗರ್ ಪ್ರಭಾಕರ್ ಅವ್ರನ್ನೇ ಮತ್ತೆ ನೋಡ್ದಂಗೆ ಆಯ್ತು ನಮ್ಗೆ. Thank you so much. ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿತ್ತು. ಬಟ್ ನಮ್ಗೆ ಅವರು ಸಾಯ್ಬಾರ್ದು ಅನ್ನೋದಿತ್ತು, ಅವ್ರ ಜೀವನ ಕಂಟಿನ್ಯೂ ಆಗ್ಬೇಕು ಅನ್ನೋದಿತ್ತು. ಬಟ್ ಅವರು ಡೈರೆಕ್ಟರ್ ಮೈಂಡಲ್ಲಿ ಏನಿತ್ತು ಅನ್ನೋದು ಅವರು ಅದನ್ನ ಇಟ್ಕೊಂಡು ಅದ್ರ ಬೇಸ್ ಮೇಲೆ ಮಾಡಿದ್ದಾರೆ ಮೂವಿ. ತುಂಬಾ ಇಷ್ಟ ಆಯ್ತು ನಮ್ಗೆ. ನಾನು ಕೂಡ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ಬಟ್ ಕಾಣಿಸ್ಕೊಂಡಿಲ್ಲ, ಗೊತ್ತಿಲ್ಲ. ಅವರ ಚಿಕ್ಕಮ್ಮನ ಪಾತ್ರ ಮಾಡಿದ್ ನಾನೇನೆ ಈ ಮೂವಿಲಿ. ನವೀನ್ ರೆಡ್ಡಿ ಅವ್ರಿಗೆ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ. All the best. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ. Thank you, all the best.
ಚೆನ್ನಾಗಿದೆ. ವಿನೋದ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಈ ಫಿಲಮ್ ಅಲ್ಲಿ. ಈ ತರ ಕ್ಯೂಟ್ ಆಗಿ ತುಂಬಾ ದಿನಗಳ ನಂತರ ಮೂವಿ ಮಾಡಿದ್ದಾರೆ. ಸೋನಲ್ ಮೇಡಮ್ ಈ ಫಿಲಮ್ ಅಲ್ಲಿ ತುಂಬಾ ಕ್ಯೂಟ್ ಆಗಿ, ತುಂಬಾ ಕ್ಯೂಟ್ ಆಗಿ ಆಕ್ಟ್ ಮಾಡಿದ್ದಾರೆ. Super fight, love story, sentiment ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಒಂದು ಕಲ್ಲನ್ನು ಕೂಡ ಒಂದು ಮನುಷ್ಯನ ರೀತಿಯಲ್ಲಿ ಚೇಂಜ್ ಮಾಡಿ, ಒಂದು ಮನುಷ್ಯನ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಮೃಗನ ಇರೋ ವ್ಯಕ್ತಿಯನ್ನ ಚೇಂಜ್ ಮಾಡಿದ್ದಾರೆ Sonal madam. Super acting Sonal madam. Thank you, thank you so much.